ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ನಮ್ಮ ಚಾನಲ್ಗೆ. ಇವತ್ತು ನಾವು ಉತ್ತರ ಕರ್ನಾಟಕದ ಪ್ರಸಿದ್ಧವಾದಂಥ ಶ್ರೀ gonibasaveshwara ಸ್ವಾಮಿಯ ಜಾತ್ರಾ ಮಹೋತ್ಸವದಲ್ಲಿದ್ದೇವೆ. ಶ್ರೀ gonibasaveshwara ಸ್ವಾಮಿಯ ಪಟ ಹರಾಜು ಪ್ರಕ್ರಿಯೆ ನಡೀತಾ ಇದೆ. ಎಷ್ಟು ಮೊತ್ತಕ್ಕೆ ಹೋಗ್ಬೋದು ಅನ್ನೋ ಕುತೂಹಲ ಎಲ್ಲರಿಗೂ ಇರುತ್ತೆ. ಹಾಗಾಗಿ ನೋಡೋಣ ಬನ್ನಿ ಎಷ್ಟು ಮೊತ್ತಕ್ಕೆ ಹರಾಜಾಗುತ್ತೆ ಅಂತ.
ನಮ್ಮ ದೈವಕ್ಕೆ ಇಂದಿನ ಪಟಾಕಿ ಮುಟ್ಟಿದೆ. ಈ ವರ್ಷ ಪಟಾಕಿ ಕೂಗುವಂತ ಭಕ್ತಾದಿಗಳು ತೇರಿನ ಮುಂದ್ಗಡೆ ಬರ್ಬೇಕಂತಂದು ಕೇಳ್ತೇನೆ. ನಮ್ಮ ಧಾರ್ಮಿಕ ದತ್ತಿ ಇಲಾಖೆಯಿಂದ ನಮ್ಮ ಶ್ರೀ ಗೋಣಿಬಸವೇಶ್ವರನ ಸವಾಲು ಹತ್ತು ಲಕ್ಷದ ಒಂದು ನೂರ ಒಂದು, ಹತ್ತು ಲಕ್ಷದ ಒಂದು ನೂರ ಒಂದು. ಕವಸರ ಶ್ರೀಧರ ಮಾಗಳ ಕಂದಾಯ ಇಲಾಖೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ. kulahalli kulahalli ದೊರೆಸ್ವಾಮಿ ಒಂದು ಲಕ್ಷದ ಐವತ್ತೊಂದು ಸಾವಿರ, ಒಂದು ಲಕ್ಷದ ಐವತ್ತೊಂದು ಸಾವಿರ. kulahalli ಬೇವಿನಹಳ್ಳಿ ಬೇವಿನಹಳ್ಳಿ ಎರಡು ಲಕ್ಷದ ಒಂದು ನೂರ ಒಂದು. ಪಕ್ಕೀರಪ್ಪ ಬೇವಿನಹಳ್ಳಿ ಪಕ್ಕೀರಪ್ಪ ಎರಡು ಲಕ್ಷದ ಒಂದು ನೂರ ಒಂದು. ಬೇವಿನಹಳ್ಳಿ ಪಕ್ಕೀರಪ್ಪ ಎರಡು ಲಕ್ಷದ ಒಂದು ನೂರ ಒಂದು, ಎರಡು ಲಕ್ಷದ ಒಂದು ನೂರ ಒಂದು ಬೇವಿನಹಳ್ಳಿ ಪಕ್ಕೀರಪ್ಪ. ಅಡವಿ ಸೋಮಲಾಪುರ ಮೂರು ಲಕ್ಷದ ಒಂದು ನೂರ ಒಂದು. ಅಡವಿ ಸೋಮಲಾಪುರ ಎರಡು ಲಕ್ಷದ ಮೂರು ಸಾವಿರ. ಅಡವಿ ಸೋಮಲಾಪುರ ಎರಡು ಲಕ್ಷದ ಐದು ಸಾವಿರ. ಬೇವಿನಹಳ್ಳಿ ಪಕ್ಕೀರಪ್ಪ, ಬೇವಿನಹಳ್ಳಿ ಪಕ್ಕೀರಪ್ಪ ಎರಡು ಲಕ್ಷದ ಐದು ಸಾವಿರ. kulahalli ಪಾರಿ ಕೋಟಪ್ಪ ಎರಡು ಲಕ್ಷದ ಹತ್ತು ಸಾವಿರ. ಪಾರಿ ಕೋಟಪ್ಪ ಎರಡು ಲಕ್ಷದ ಹತ್ತು ಸಾವಿರ. kulahalli ಬೇವಿನಹಳ್ಳಿ ಪಕ್ಕೀರಪ್ಪ ಎರಡು ಲಕ್ಷದ ಹದಿನೈದು ಸಾವಿರ, ಎರಡು ಲಕ್ಷದ ಹದಿನೈದು ಸಾವಿರ. ಬೇವಿನಹಳ್ಳಿ ಪಕ್ಕೀರಪ್ಪ ಎರಡು ಲಕ್ಷದ ಇಪ್ಪತ್ತು ಸಾವಿರ. ಪಾರಿ ಕೋಟಪ್ಪ kulahalli.
ಬಾವಿನಹಳ್ಳಿ ಬೇವಿನಹಳ್ಳಿ ಪಕ್ಕೀರಪ್ಪ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ. ಬೇವಿನಹಳ್ಳಿ ಪಕ್ಕೀರಪ್ಪ, ಬೇವಿನಹಳ್ಳಿ ಪಕ್ಕೀರಪ್ಪ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ. ತಾರಿ ಕೋಟಪ್ಪ ಎರಡು ಲಕ್ಷದ ಇಪ್ಪತ್ತಾರು ಸಾವಿರ. kulahalli ಎರಡು ಲಕ್ಷದ ಇಪ್ಪತ್ತಾರು ಸಾವಿರ. ಯಾವೂರು? ಎರಡು ಮೂವತ್ತು. ಮಾಗಳ ಶ್ರೀಧರ ಸರ ಎರಡು ಮೂವತ್ತು, ಎರಡು ಲಕ್ಷದ ಮೂವತ್ತು ಸಾವಿರ ಮಾಗಳ, ಎರಡು ಲಕ್ಷದ ಮೂವತ್ತು ಸಾವಿರ ಮಾಗಳ ಶ್ರೀಧರ ಸರ್. ಹಗರಿ ಬೊಮ್ಮನಹಳ್ಳಿ ಮೂರು ಲಕ್ಷದ ಹನ್ನೊಂದು ಸಾವಿರ, ಮೂರು ಲಕ್ಷದ ಹನ್ನೊಂದು ಸಾವಿರ ಹಗರಿ ಬೊಮ್ಮನಹಳ್ಳಿ. ಮೂರು ಹದಿನೈದು ಪಾರಿ ಕೋಟಪ್ಪ kulahalli ಮೂರು ಲಕ್ಷದ ಹದಿನೈದು ಸಾವಿರ. ಒಂದು ಸಾರಿ, ಒಂದು ಸಾರಿ. ಮೂರು ಲಕ್ಷದ ಐವತ್ತು ಸಾವಿರ ಹಗರಿ ಬೊಮ್ಮನಹಳ್ಳಿ, ಮೂರು ಲಕ್ಷದ ಐವತ್ತು ಸಾವಿರ ಹಗರಿ ಬೊಮ್ಮನಹಳ್ಳಿ. ಹಗರಿ ಹಗರಿ ಬೊಮ್ಮನಹಳ್ಳಿ ಗಣೇಶ ಮೂರು ಲಕ್ಷ ಐವತ್ತು, ಮೂರು ಲಕ್ಷದ ಐವತ್ತು ಸಾವಿರ, ಮೂರು ಲಕ್ಷದ ಐವತ್ತು ಸಾವಿರ ಹಗರಿ ಬೊಮ್ಮನಹಳ್ಳಿ ಗಣೇಶ ಒಂದು ಸಾರಿ. ಹಗರಿ ಬೊಮ್ಮನಹಳ್ಳಿ ಗಣೇಶ ಮೂರು ಲಕ್ಷದ ಐವತ್ತು ಸಾವಿರ ಒಂದು ಸಾರಿ. ಐದು ಐದು ಮೂರು ಲಕ್ಷದ ಐವತ್ತೈದು ಸಾವಿರ ಹಗರಿ ಬೊಮ್ಮನಹಳ್ಳಿ ಗಣೇಶ ಒಂದು ಸಾರಿ. ಹಗರಿ ಹಗರಿ ಬೊಮ್ಮನಹಳ್ಳಿ ಗಣೇಶ ಮೂರು ಲಕ್ಷದ ಐವತ್ತೈದು ಸಾವಿರ ಒಂದು ಕಾಲ್ ಸಾರಿ, ಒಂದು ಕಾಲ್ ಸಾರಿ. ಮೂರು ಲಕ್ಷದ ಐವತ್ತಾರು ಸಾವಿರ ಬೇವಿನಹಳ್ಳಿ ಪಕ್ಕೀರಪ್ಪ, ಬೇವಿನಹಳ್ಳಿ ಪಕ್ಕೀರಪ್ಪ ಮೂರು ಲಕ್ಷದ ಐವತ್ತಾರು ಸಾವಿರ. ಬೇವಿನಹಳ್ಳಿ ಪಕ್ಕೀರಪ್ಪ ಮೂರು ಲಕ್ಷದ ಐವತ್ತಾರು ಸಾವಿರ ಒಂದು ಸಾರಿ, ಒಂದು ಕಾಲ್ ಸಾರಿ. ಮೂರು ಲಕ್ಷದ ಐವತ್ತಾರು ಸಾವಿರ ಬೇವಿನಹಳ್ಳಿ ಪಕ್ಕೀರಪ್ಪ, ಬೇವಿನಹಳ್ಳಿ ಪಕ್ಕೀರಪ್ಪ ಮೂರು ಲಕ್ಷದ ಐವತ್ತಾರು ಸಾವಿರ ಒಂದೂವರೆ ಸಾರಿ. ಮೂರು ಲಕ್ಷದ ಐವತ್ತಾರು ಸಾವಿರ ಬೇನಹಳ್ಳಿ ಪಕ್ಕೀರಪ್ಪ ಒಂದು ಮುಕ್ಕಾಲು ಸಾರಿ, ಒಂದು ಮುಕ್ಕಾಲು ಸಾರಿ. ಬೇನಹಳ್ಳಿ ಪಕ್ಕೀರಪ್ಪ ಮೂರು ಲಕ್ಷದ ಐವತ್ತಾರು ಸಾವಿರ ಬೇನಹಳ್ಳಿ ಪಕ್ಕೀರಪ್ಪ ಎರಡು ಸಾರಿ. ಬೇವನಹಳ್ಳಿ ಪಕ್ಕೀರಪ್ಪ ಮೂರು ಲಕ್ಷದ ಐವತ್ತಾರು ಸಾವಿರದ ಒಂದು ನೂರ ಒಂದು ಎರಡು ಕಾಲ್ ಸಾರಿ. ನೋಡ್ರಿ ಭಕ್ತಾದಿಗಳೇ, ಮೂರು ಹೊತ್ತದು.
ಬೇನಹಳ್ಳಿ ಫಕ್ಕೀರಪ್ಪ ಮೂರು ಲಕ್ಷದ ಐವತ್ತಾರು ಸಾವಿರದ ಒಂದು ನೂರ ಒಂದು. ಎರಡೂವರೆ ಸಾರಿ, ಎರಡೂವರೆ ಸಾವಿರ. ಬೇನಹಳ್ಳಿ ಫಕ್ಕೀರಪ್ಪ. ಹೆಸರು ಗೊತ್ತಾಗ್ತಾ ಇಲ್ಲ, ಹೆಸರು ಗೊತ್ತಾಗ್ತಾ ಇಲ್ಲ. ಲಕ್ಷ್ಮೇಶ್ವರ ನಾಲ್ಕು ಲಕ್ಷ, ಲಕ್ಷ್ಮೇಶ್ವರ ನಾಲ್ಕು ಲಕ್ಷ. ಹೆಸರು ಗೊತ್ತಾಗ್ತಾ ಇಲ್ಲ. ನಾಲ್ಕು ಲಕ್ಷ ಲಕ್ಷ್ಮೇಶ್ವರ, ಹೆಸರು ಗೊತ್ತಾಗ್ತಾ ಇಲ್ಲ. ಲಕ್ಷ್ಮೇಶ್ವರ ನಾಲ್ಕು ಲಕ್ಷ ಒಂದು ಸಾವಿರ. ಲಕ್ಷ್ಮೇಶ್ವರ, ಲಕ್ಷ್ಮೇಶ್ವರ ಒಂದೂವರೆ ಸಾವಿರ. ಉಚ್ಚಂಗಿ ದುರ್ಗದ ಬೇನಹಳ್ಳಿ ಫಕ್ಕೀರಪ್ಪ ನಾಲ್ಕು ಲಕ್ಷದ ಒಂದು ಸಾವಿರದ ಒಂದು ನೂರ ಒಂದು. ಒಂದು ಸಾವಿರ. ದೇವ್ ಬೇವಿನಹಳ್ಳಿ ಫಕ್ಕೀರಪ್ಪ, ಉಚ್ಚಂಗಿ ದುರ್ಗದ ಬೇವಿನಹಳ್ಳಿ ಫಕ್ಕೀರಪ್ಪ ನಾಲ್ಕು ಲಕ್ಷದ ಒಂದು ಸಾವಿರದ ಒಂದು ನೂರ ಒಂದು. ಒಂದೂವರೆ ಸಾರಿ. ಬೇವಿನಹಳ್ಳಿ ಫಕ್ಕೀರಪ್ಪ, ಉಚ್ಚಂಗಿ ದುರ್ಗ ಬೇವಿನಹಳ್ಳಿ ಫಕ್ಕೀರಪ್ಪ ಎರಡು ಸಾರಿ ನಾಲ್ಕು ಲಕ್ಷದ ಒಂದು ಸಾವಿರದ ಒಂದು ನೂರ ಒಂದು. ಎರಡೂವರೆ ಸಾರಿ, ಎರಡೂವರೆ ಸಾರಿ. ಬೇವಿನಹಳ್ಳಿ ಫಕ್ಕೀರಪ್ಪ ನಾಲ್ಕು ಲಕ್ಷದ ಒಂದು ಸಾವಿರದ ಒಂದು ನೂರ ಒಂದು. ಎರಡೂವರೆ ಸಾರಿ, ಎರಡೂವರೆ ಸಾರಿ ನಾಲ್ಕು ಲಕ್ಷದ ಒಂದು ಸಾವಿರದ ಒಂದು ನೂರ ಒಂದು. ಎರಡು ಮುಕ್ಕಾಲು ಸಾರಿ, ಎರಡು ಮುಕ್ಕಾಲು ಸಾರಿ. ನೋಡ್ರಿ, ಬರ್ತವೆ ಪಟಾಕ್ಷಿ ಹರಾಜಾಗ್ತದೆ. ಉಚ್ಚಂಗಿ ದುರ್ಗದ ಬೇವಿನಹಳ್ಳಿ ಫಕ್ಕೀರಪ್ಪ ನಾಲ್ಕು ನಾಲ್ಕು ಲಕ್ಷದ ಒಂದು ಸಾವಿರದ ಒಂದು ನೂರ ಒಂದು. ಎರಡು ಮುಕ್ಕಾಲು ಸಾರಿ. ಒಂದು, ಎರಡು, ಮೂರು, ನಾಲ್ಕು ಬಿಡ್ತವೆ. ಉಚ್ಚಂಗಿ ದುರ್ಗದ ಬೇವಿನಹಳ್ಳಿ ಫಕ್ಕೀರಪ್ಪ ನಾಲ್ಕು ಲಕ್ಷದ ಒಂದು ನೂರ ಒಂದು. ಮೂರು ಸಾರಿ, ಮೂರು ಸಾರಿ.
ನಾಲ್ಕು ಲಕ್ಷದ ಒಂದು ಸಾವಿರದ ಒಂದು ನೂರ ಒಂದು ರೂಪಾಯಿ ಬೇವಿನಹಳ್ಳಿ ಫಕೀರಪ್ಪ, ಉಚ್ಚಂಗಿದುರ್ಗದ ಬೇವಿನಹಳ್ಳಿ ಫಕೀರಪ್ಪ ಇವರಿಗೆ ನಾಲ್ಕು ಲಕ್ಷದ ಒಂದು ಸಾವಿರದ ಒಂದು ನೂರ ಒಂದು ರೂಪಾಯಿಗೆ ಶ್ರೀ gonibasaveshwara ಸ್ವಾಮಿಯ ಪಟಾಕ್ಷಿ ಲೀಲಾವ ಆಗಿರುತ್ತದೆ. ಆ ಕುಟುಂಬದವರಿಗೆ ಶ್ರೀ ಗೋಣಿಬಸವೇಶ್ವರನ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲೆಂದು ಬೇಡಿಕೊಳ್ಳುತ್ತಾ ಇವತ್ತಿನ ಈ ಎಲ್ಲ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಕಾರ್ಯಕರ್ತರೊಂದಿಗೆ ಹಾಗೂ ಪೊಲೀಸ್ ಸಿಬ್ಬಂದಿಯವರಿಗೆ ಎಲ್ಲರೂ ಸಹಕರಿಸಬೇಕು. rathostava ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬ ಭಕ್ತಾದಿಗಳು ಪೊಲೀಸ್ ಸಿಬ್ಬಂದಿಯವರೊಂದಿಗೆ ಹಾಗೂ ಕಾರ್ಯಕರ್ತರೊಂದಿಗೆ ಎಲ್ಲರೂ ಸಹಕರಿಸಬೇಕು. ಬೇವಿನಹಳ್ಳಿ ಫಕೀರಪ್ಪ ನಾಲ್ಕು ಲಕ್ಷದ ಒಂದ್ ಸಾವಿರದ ಒಂದು ನೂರ ಒಂದು ರೂಪಾಯಿ. ಉಚ್ಚಂಗಿ ಅಡವಿ ಸೋಮಲಾಪುರದ ದೈವದವರು ಹೋದ್ ಸರ್ತಿ ಲೀಲಾವ್ ಮಾಡಿಕೊಂಡಿರ್ತಕ್ಕಂಥವ್ರು ಬಂದು ಇಲ್ಲಿ ಆಶೀರ್ವಾದ ತಗೋಬೇಕು. ಹಣವನ್ನು ಕಟ್ಟಿದ್ದೀರಿ, ಬರ್ರಿ ಒಬ್ರು. ಅಡವಿ ಸೋಮಲಾಪುರದ ದೈವದವರು ಯಾರಾದ್ರಿ ಮೇಲೆ ಮೇಲೆ ಅಂತಳಪ್ಪ, ಬರ್ರಿ ನೀವು. ಅಡವಿ ಸೋಮಲಾಪುರದ ದೈವದವರು ಹಿಂದಿನ ವರ್ಷ ಪಟಾಕ್ಷಿ ಲೀಲಾವ್ ಮಾಡಿಕೊಂಡಿರ್ತಕ್ಕಂಥವ್ರು ಶ್ರೀ gonibasaveshwara ಸ್ವಾಮಿಯ ಪಾದಕ್ಕೆ ಹಣವನ್ನು ಅರ್ಪಿಸಿರುತ್ತಾರೆ. ಆ ಕುಟುಂಬದವರಿಗೆ ಶ್ರೀ ಗೋಣಿಬಸವೇಶ್ವರನ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟಲ್ಲಿ ಕಾಪಾಡಲೆಂದು ಬೇಡಿಕೊಳ್ಳುತ್ತಾ ಇವತ್ತಿನ ಪಟಾಕ್ಷಿ ಲೀಲಾವ್ ಕಾರ್ಯಕ್ರಮ ಉಚ್ಚಂಗಿದುರ್ಗದ ಬೇವಿನಹಳ್ಳಿ ಫಕೀರಪ್ಪ ಇವರಿಗೆ ನಾಲ್ಕು ಲಕ್ಷದ ಒಂದು ಸಾವಿರದ ಒಂದು ನೂರು ರೂಪಾಯಿಗಳಿಗೆ ಮುಗಿದಿರುತ್ತದೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ತಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ ಈ ವಿಡಿಯೋವನ್ನು. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರಗಳು.